ಒಂದು ರೂಪಾಯಿಯೂ ಬಿಲ್ ಕೊಟ್ಟಿಲ್ಲ, ಆದ್ರೆ ಅವ್ಯವಹಾರ ಆಗಿದೆ ಅವ್ಯವಹಾರ ಆಗಿದೆ ಅಂತ ಒಂದು ದೊಡ್ಡ ಸುದ್ದಿನೇ ಹಾಕ್ಸಿದ್ರು, ಪತ್ರಗಳನ್ನು ಬರೆದ್ರು.
ನಾನು ಆ ಕೆಲಸ ಮಾಡಬಾರ್ದು ಅಂತ ಲೆಟರ್ ಕೊಟ್ಟಿಲ್ಲ. ಯಾವುದೇ ಕಾಮಗಾರಿಗಳು ನಾನು ಲೆಟರ್ ತಗೊಂಡು ಕೆಲಸ ಮಾಡಿಲ್ಲ, ಲೆಟರ್ ಕೊಟ್ಟಿಲ್ಲ.
ಅಪಪ್ರಚಾರ ಮತ್ತು ಸತ್ಯಕ್ಕೆ ದೂರವಲ್ಲದ ವಿಚಾರವನ್ನು ಮುಂದಿಟ್ಟುಕೊಂಡು ಹೊಟ್ಟೆ ಕಿಚ್ಚಿನಿಂದ ಆ ಕಾಮಗಾರಿಯನ್ನು ತಡೆ ಹಿಡಿದರು.
ಕೆಲವರಿಗೆ ಹೊಟ್ಟೆ ಕಿಚ್ಚಿರ್ತದೆ, ಕೆಲವರಿಗೆ ಅಸೂಯೆ ಇರ್ತದೆ. ಆ ನೋಡಿ, ಯಾರಿಗಾರ ಹೊಟ್ಟೆ ನೋವು ಬಂದಿದ್ರೆ ಎಲ್ಲ ಡಾಕ್ಟರ್ ಯಾರು ಬೇಕಾದ್ರೆ ಔಷಧಿ ಕೊಡ್ತಾರೆ. ಹೊಟ್ಟೆ ಕಿಚ್ಚು ಬಂದ್ರೆ ಯಾವ ಡಾಕ್ಟರ್ ಬೇಕಾದ್ರೆ ಔಷಧಿ ಕೊಡ್ತಾರೆ.
ಚಿಕ್ಕಮಗಳೂರು ಬಸವನಹಳ್ಳಿ ಕೆರೆಯನ್ನ ಸುಂದರವಾಗಿ ಅಭಿವೃದ್ಧಿಪಡಿಸುವಂತ ಕನಸು ಕಂಡು ಆ ಕೆಲಸಕ್ಕೂ ಕೂಡ ಪ್ರಾರಂಭವನ್ನ ಮಾಡಿದ್ವಿ. ನೋಡಿ, ಏನಾಗ್ತದೆ, ಕೆಲವೊಮ್ಮೆ ಅಪಪ್ರಚಾರ ಮತ್ತು ಸತ್ಯಕ್ಕೆ ದೂರವಲ್ಲದ ವಿಚಾರವನ್ನು ಮುಂದಿಟ್ಟುಕೊಂಡು ಹೊಟ್ಟೆ ಕಿಚ್ಚಿನಿಂದ ಆ ಕಾಮಗಾರಿಯನ್ನು ತಡೆ ಹಿಡಿದ್ರು. ಒಂದು ರೂಪಾಯಿಯೂ ಬಿಲ್ ಕೊಟ್ಟಿಲ್ಲ, ಆದ್ರೆ ಅವ್ಯವಹಾರ ಆಗಿದೆ ಅವ್ಯವಹಾರ ಆಗಿದೆ ಅಂತ ಒಂದು ದೊಡ್ಡ ಸುದ್ದಿನೇ ಹಾಕ್ಸಿದ್ರು, ಪತ್ರಗಳನ್ನು ಬರೆದ್ರು. ನಷ್ಟ ಚಿಕ್ಕಮಗಳೂರು ಜನತೆಗೆ. ಯಾಕೆಂದ್ರೆ ಒಂದು ರೂಪಾಯಿಯೂ ಪೇಮೆಂಟ್ ಆಗದೆ ಅವ್ಯವಹಾರ ಆಗಿದೆ ಅನ್ನುವಂಥ ಒಂದು ಪತ್ರ ಬರೆದು ಸುದ್ದಿ ಹಾಕಿ ನಿಲ್ಲಿಸ್ಬಿಟ್ರು. ನಾನು ಉಸ್ತುವಾರಿ ಸಚಿವರಿಗೆ ವಿನಂತಿ ಮಾಡ್ತೇನೆ, ಚಿಕ್ಕಮಗಳೂರಿಗೆ ಅನ್ಯಾಯ ಆಗಬಾರ್ದು. ಆ ಅನ್ಯಾಯ ಆಗದಂತೆ ನೋಡ್ಕೊಳ್ಬೇಕಾಗಿರುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಇದೆ. ನೀವು ಅದನ್ನು ಲೀಡ್ ಮಾಡಿ ತಡೆ ಹಿಡಿದಿರ್ತಕ್ಕಂಥ ಕಾಮಗಾರಿಯನ್ನ ನ್ಯಾಯಯುತವಾಗಿ ಏನಾದ್ರು ತಪ್ಪಾಗಿದ್ರೆ ಕ್ರಮ ತಗೊಳ್ಳೋದು ಬೇರೆ, ಏನೂ ಆಗದಲ್ಲೇನೆ ತಡೆ ಹಿಡಿದಿರ್ತಕ್ಕಂಥ ಕಾಮಗಾರಿಗೆ ಮತ್ತೆ ಅದಕ್ಕೆ ಚಾಲನೆ ಕೊಡಿಸ್ಬೇಕು ಅಂತ ವಿನಂತಿ ಮಾಡ್ತೇನೆ.
ದಂಟರಮಕ್ಕಿ ಕೆರೆ ವಿಷಯದಲ್ಲಿ ಅದು ಇಡೀ ಚಿಕ್ಕಮಗಳೂರು ಜನಕ್ಕೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಆ ಕೆರೆ ಬಗ್ಗೆ ಎಷ್ಟೆಷ್ಟು ಅಭಿಪ್ರಾಯ ಬಂದಿದೆ ಗೊತ್ತಿದೆ. ನಾನು ಖಂಡಿತ ದಂಟರಮಕ್ಕಿ ಕೆರೆಗಳು ನಾನು ಆ ಕೆಲಸ ಮಾಡಬಾರ್ದು ಅಂತ ಲೆಟರ್ ಕೊಟ್ಟಿಲ್ಲ. ಯಾವುದೇ ಕಾಮಗಾರಿಗಳು ನಾನು ಲೆಟರ್ ತಗೊಂಡು ಕೆಲಸ ಮಾಡಿಲ್ಲ, ಲೆಟರ್ ಕೊಟ್ಟಿಲ್ಲ. ಅದಕ್ಕೆ ಯಾರು ಬೇರೆಯವರು, ಬೇರೆ ವಿಧಾನ ಪರಿಷತ್ ಸದಸ್ಯರು ದಂಟರಮಕ್ಕಿ ಕೆರೆ ಬಗ್ಗೆ ವಿಧಾನ ಪರಿಷತ್ನಲ್ಲಿ ಪ್ರಸ್ತಾಪ ಮಾಡಿದ್ದಾರೆ, ಅವರು ಆ ಕೆಲಸವನ್ನ ತಡೆ ಹಿಡಿದಿದ್ದಾರೆ ಹೊರತು ನಾನಲ್ಲ. ಪ್ರೀತಿಯಿಂದ ಎಲ್ಲರನ್ನೂ ಬೇಕಾದ್ರೆ ಗೆಲ್ಲಬಹುದು, ಪ್ರೀತಿಯಿಂದ. ಯಾರನ್ನು ದ್ವೇಷ ಮಾಡಿ ಅಥವಾ ಅಸೂಯೆ ಮಾಡಿ ಗೆಲ್ಲಕ್ಕಾಗಲ್ಲ. ಕೆಲವರಿಗೆ ಹೊಟ್ಟೆ ಕಿಚ್ಚಿರ್ತದೆ, ಕೆಲವರಿಗೆ ಅಸೂಯೆ ಇರ್ತದೆ. ಆ ನೋಡಿ, ಯಾರಿಗಾರ ಹೊಟ್ಟೆ ನೋವು ಬಂದಿದ್ರೆ ಎಲ್ಲ ಡಾಕ್ಟರ್ ಯಾರು ಬೇಕಾದ್ರೆ ಔಷಧಿ ಕೊಡ್ತಾರೆ. ಹೊಟ್ಟೆ ಕಿಚ್ಚು ಬಂದ್ರೆ ಯಾವ ಡಾಕ್ಟರ್ ಬೇಕಾದ್ರೆ ಔಷಧಿ ಕೊಡ್ತಾರೆ. ಆದ್ರೆ ಅಸೂಯೆ ಮತ್ತೆ ಹೊಟ್ಟೆ ಕಿಚ್ಚಿಗೆ ಔಷಧಿ ಕೊಡೋ ಡಾಕ್ಟ್ರೇ ಹುಟ್ಟಿಲ್ಲ ಈ ಪ್ರಪಂಚದಲ್ಲಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.